ವೀಕ್ಷಕರೇ, ಗುಡಿಬಂಡೆ ತಾಲೂಕು ತಿರುಮಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಮಮತಾ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಮಂಜುನಾಥ್ ಅಂತ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ, ಈಗ ಒಂದು ಟೆನ್ ಡೇಸ್ ಬ್ಯಾಕ್ ಅಷ್ಟೇ ಹೊಸದಾಗಿ ಇದಾಗಿದ್ದಾರೆ. ನಾನು ಒಂದು ಹತ್ತು ವರ್ಷ ಯೂತ್ ಕಾಂಗ್ರೆಸ್, ಎರಡು ಟರ್ಮ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಗುಡಿಬಂಡೆ ತಾಲೂಕಿಗೆ ಕೆಲಸ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡಿದ್ದೀನಿ ಯೂತ್ ಕಾಂಗ್ರೆಸ್ಸಲ್ಲಿ. ಇದೆಲ್ಲ ನಮ್ಮ ಶಾಸಕರು ಎಸ್ ಎನ್ ಸುಬ್ಬಾರೆಡ್ಡಿ ಅವರನ್ನ ಮಾರ್ಗದರ್ಶನದಲ್ಲೆಲ್ಲ ನಾವು ಕಾ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡು, ನಮಗೆ ಅಧಿಕಾರ ಏನೇ ಬರಲಿ ಕೂಡ ಅವ್ರ ಮುಖಾಂತರ ಅವ್ರ ಮಾರ್ಗದರ್ಶನದಲ್ಲಿ ಬರ್ತಾ ಇತ್ತು.
ಪಕ್ಷ ಸಂಘಟನೆ ಮಾಡಿ.
ಪ- ಪ- ಎಲ್ಲ ಪಕ್ಷದ ಸಂಘಟನೆಯಲ್ಲಿ ಎಲ್ಲ ನಮ್ಮ ಡಿಸ್ಟಿಕ್ ಅಧ್ಯಕ್ಷರು ಎಲ್ಲ ಸಹಕಾರದೊಂದಿಗೆ, ಸ್ಟೇಟ್ ನಮ್ಮ ರಕ್ಷಾರಾಮಯ್ಯನವರು ಇದ್ರು, ಪ್ರೆಸಿಡೆಂಟ್ ಆಗಿದ್ರು ಅವರು, ಸ್ಟೇಟ್ ಪ್ರೆಸಿಡೆಂಟ್.
ಹ್ಞೂ ಹ್ಞೂ
ಅವ್ರ ಜೊತೆಲೂ ಕೆಲಸ ಎಲ್ಲ ಮಾಡಿದ್ದೀವಿ. ಇನ್ನು ಕಾಂಗ್ರೆಸ್, ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಈ ಸರಿ ಗ್ಯಾರಂಟಿಗಳೆಲ್ಲ ಯಶಸ್ವಿಯಾಗಿ ಜನಗಳಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಸಮಾನವಾಗಿ ಎಲ್ಲ ಗ್ಯಾರಂಟಿಗಳು ಕೂಡ ಸಮರ್ಪಕವಾಗಿ ನೀಡ್ತಾ ಇದೆ. ಅದೊಂದು ಹೆಮ್ಮೆ ಆಗಿದೆ. ಆಮೇಲೆ ನಮ್ಮ ವೈಯಕ್ತಿಕ ಅಂದರೆ ರಾಜಕಾರಣದಂದ್ರೆ ಗುಡಿಬಂಡೆ ತಾಲೂಕಲ್ಲಿ ಕೊರೋನಾ ಟೈಮಿಂದ ಹಿಡಿದು ಅತಿ ಹೆಚ್ಚಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಾಸಕರು ಎಸ್ ಎನ್ ಸುಬ್ಬಾರೆಡ್ಡಿ ಅನ್ನೋರು ಕೂಡ ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳು, ಈ ಕಿಟ್ ಕೊಡೋದಾಗ್ಲಿ, ಆಮೇಲೆ ಬಡವರಿಗೆ ಎಲ್ಲಾದರೂ ನಡ್ಕೊಂಡು ಕೊರೋನಾ ಟೈಮಲ್ಲಿ ಎಲ್ಲೂ ಕೂಡ ಊಟ ಸಿಗೋ ಸಿಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಕೂಡ ನಾವು ಒಂದು ಕಡೆ ಒಂದು ಸೆಂಟರ್ ಹಾಕೊಂಡು ಪರ್ಮಿಷನ್ ತಗೊಂಡು ಊಟ ವ್ಯವಸ್ಥೆ ಮಾಡೋದಾಗ್ಲಿ, ಆ, ಮನೆ ಮನೆಗೆ ಒಂದು ಕಿಟ್ ಕೊಡೋದು, ಎಲ್ಲ ಸಾಮಗ್ರಿಗಳು ಕಿಟ್ ಕೊಡೋದಾಗ್ಲಿ, ಒಂದು ತರಕಾರಿ ಮನೆಗೆ ಸೇರಿಸೋದಾಗ್ಲಿ, ಎಲ್ಲ ಕಾರ್ಯಕ್ರಮಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಪಕ್ಷ ಏನೇನು ನಮಗೆ ನಿಲುವನ್ನು ಕೊಡ್ತದೆ ಆ ಪಕ್ಷ ಸಮ ನಾವು ನೀಟಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮೊನ್ನೆ ಲಾಸ್ಟ್ ಟೈಮ್ ಮೆಂಬರ್ ಆದಾಗ ನಮ್ಮ ಮಿಸಸ್ ಅವರು ಮೆಂಬರ್ ಆದ್ರು, ಎರಡು ಸಾವಿರ ಇಪ್ಪತ್ತರಲ್ಲಿ ಮೆಂಬರ್ ಆದರು. ಮೆಂಬರ್ ಆದಮೇಲೆ ವೈಸ್ ಪ್ರೆಸಿಡೆಂಟು ಭಾಗ್ಯ ಕೂಡ ನಮ್ಗೆ ಸಿಕ್ತು. ಆ, ಅತಿ ಚಿಕ್ಕ ವಯಸ್ಸಲ್ಲಿ ಕೂಡ ವೈಸ್ ಪ್ರೆಸಿಡೆಂಟು ನಿಭಾಯಿಸೋಕ್ಕೆ ನಮ್ಮ ಜನಗಳೆಲ್ಲ ಆಶೀರ್ವಾದ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಆಗ ನಮ್ಮ ಪಂಚಾಯತಿಯಲ್ಲಿ ಅದಕ್ಕಿಂತ ಮುಂಚೆ ಎರಡು ಸಾವಿರ ಇಪ್ಪತ್ತರ ಹಿಂದೆ ಸುಮಾರು ಇಪ್ಪತ್ತೈದು ವರ್ಷ ಬೇರೆ ಒಬ್ಬ ಒಂದೇ ಒಬ್ಬರೇ ಒಂದು ಸರ್ವಾಧಿಕಾರದಿಂದ ಇತ್ತು ತಿರುಮಣಿ ಗ್ರಾಮ ಪಂಚಾಯತಿ.
ಹ್ಞೂ
ಆಗ ಅಲ್ಲಿಂದ ಒಂದು ಸ್ವಲ್ಪ ತೇರ್ಗಡೆ ಆಯಿತು. ಏನು ಡೈರೆಕ್ಟ್ ಆಗಿ ಮ- ಚರಂಡಿ ಆಗ್ಬೋದು, ನೀರಾಗ್ಬೋದು, ಮೂಲಭೂತ ಸೌಕರ್ಯಗಳು. ನಮ್ಮ ಪಂಚಾಯತಿಯಲ್ಲಿ ಹದಿನಾರು ಹಳ್ಳಿಗಳು ಬರ್ತವೆ. ಹದಿನಾರು ಹಳ್ಳಿ ಸಮರ್ಪಕವಾಗಿ ಅಭಿವೃದ್ಧಿ ಮಾಡೋಕ್ಕೆ ಶ್ರಮಿಸೋಕ್ಕೆ, ಶಕ್ತಿ ಮೀರಿ ಕೆಲಸ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ರು. ಆಮೇಲೆ ಮೂವತ್ತು ತಿಂಗಳಾದ್ಮೇಲೆ ಅಧ್ಯಕ್ಷರಾದ್ವಿ. ಅಧ್ಯಕ್ಷರಾದ್ಮೇಲೆ ಆಲ್ಮೋಸ್ಟ್ ಆಲ್ ಮತ್ತೆ ನೀರು ಯಾವ ಥರ ನಾವು ಡೆವಲಪ್ಮೆಂಟ್ ಆಗುತ್ತೆ, ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ತಡೆಗಟ್ಟಲಿಕ್ಕೆ ಯಾವ ಥರ ನಾವು ಇದು ಮಾಡಬೇಕು ಅಂತ ಆ, ಶಿಕ್ಷಕನ ರೂಪದಲ್ಲಿ ಬಂದ್ವಿ. ಎಲ್ಲ ಮಕ್ಕಳಿಗೂ ಕೂಡ ಕುತ್ಕೊಳ್ಳೋಕ್ಕೆ ನೀರಾಗ್ಲಿ, ಕುತ್ಕೊಳ್ಳೋಕೆ ಹಾಸಿಗೆ ಆಗಲಿ, ಚೇರ್ಸ್ ಆಗಲಿ, ನೀರಾಗಲಿ, ನೀಟಾಗಿ ಮಾಡ್ಕೊಡ್ಬೇಕು ಅಂತ ನಮ್ಮ ಆಸೆ ಇತ್ತು ಫಸ್ಟ್ ಆಫ್ ಆಲ್. ಅದ್ರ ಪ್ರಕಾರ ನಾವು ಎಲ್ಲ ಹೋಗಿ ನೀಟಾಗಿ ಪ್ರತಿಯೊಂದು ಶಾಲೆಗೂ ಕೂಡ ಫಿಸಿಕಲ್ ಆಗಿ ಮಕ್ಕಳೆಲ್ಲ ಆಟ ಆಡೋ ಫಿಸಿಕಲ್ ಚೆನ್ನಾಗಿರ್ಬೇಕಂತ ಆಟದ ಕಿಟ್ಟನ್ನು ಕೊಡೋದು, ಚೇರ್ಸ್ ಕೊಡೋದು, ಆಮೇಲೆ ಎಲ್ಲಿ ಟಾಯ್ಲೆಟ್ ನೀಟಾಗಿ ಸುಸಜ್ಜಿತವಾದ ಒಂದು ಟಾಯ್ಲೆಟ್ ನಿರ್ಮಾಣ ಮಾಡೋದು, ಬಸ್ ಇರೋದು, ಆಮೇಲೆ ಈ ತರ ಎಲ್ಲ ಶಿಕ್ಷಣ ಮಾಡಿದ್ವಿ. ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮ ತಗೊಂಡ್ ಬಂದು ನಮ್ಮ ಶಾಸಕರು ಕೂಡ ಒಳ್ಳೆ ಅನುದಾನ ಕೊಟ್ಟರುವಾಗ ಮಾಡಿಕೊಟ್ವಿ. ಆಮೇಲೆ ಆ, ನಮ್ಮ ತಾಲೂಕಲ್ಲಿ ಆದರ್ಶ ಸ್ಕೂಲ್ ಅಂತ ಐತೆ ಒಂದು ಬೀಚ್ಗಾನಹಳ್ಳಿ ಕ್ರಾಸ್, ಅಲ್ಲಿ ಕೂಡ ಡಿಸ್ಟಿಕ್ ಬಿಟ್ರೆ ನಮ್ಮ ತಾಲೂಕಲ್ಲಿ ನಮ್ದೇ ಇರೋದು. ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಆಟದ ಮೈದಾನ ಅಂತ ಒಳ್ಳೆ ದೊಡ್ಡದು ಹತ್ತು ಎಕರೆಯಲ್ಲಿ ಮಾಡಿಸಿದ್ವಿ.
ಹ್ಞೂ ಹ್ಞೂ ಯಾವ ಅನುದಾನ ಸರ್ ಅದು?
ನರೇಗಾದಲ್ಲೇ ಮಾಡಿಸಿದ್ವಿ.
ಎಲ್ಲ ಹಾಂ
ನರೇಗಾದಲ್ಲಿ ನರೇಗಾದಲ್ಲೇ ಪ್ಲಾನ್ ಮಾಡಿ ನರೇಗಾದಲ್ಲಿ ಒಳ್ಳೆ ಮೊನ್ನೆ ಕೂಡ ತಾಲೂಕು ಮಟ್ಟ ಇಲ್ಲೇ ಮಾಡಿಸಿದ್ವಿ.
ಹ್ಞೂ ಫೋರ್ ಹಾಂ ಹಾಂ
ಎಲ್ಲ ತಾಲೂಕು ಅಧಿಕಾರಿ ಇಲ್ಲೇ ಮಾಡಿ ಓಪನ್ ಮಾಡಿ ಒಳ್ಳೆ ಗ್ರ್ಯಾಂಡ್ ಆಗಿ ಮಾಡಿಸಿದ್ವಿ. ಮತ್ತೆ ಈಗ ನಮ್ಮ ಕನಸೇನಂದ್ರೆ ಪ್ರತಿ ಮನೆ ಕೂಡ ಜೆ ಜೆ ಎಂ ನಮ್ಮ ಪಂಚಾಯತ್ ಟೋಟಲ್ ಆಗಿದೆ. ಹದಿನಾರಲ್ಲಿ ಕೂಡ ಎಲ್ಲ ಕಂಪ್ಲೀಟ್ ಆಗಿದೆ, ಕೆಲವು ಎಲ್ಲ ಪ್ರೋಗ್ರೆಸ್ ಅಲ್ಲಿ ಇದೆ. ಎಲ್ಲ ಮನೆ ಮನೆಗೂ ನಲ್ಲಿ ಮಾಡೋದು ಎಲ್ಲ ಮಾಡಿದೀವಿ. ರೋಡ್ ಎಲ್ಲ ಆಗಿದೆ. ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟು ಚರಂಡಿಗಳು ಮತ್ತೆ ಸಿ ಸಿ ರಸ್ತೆಗಳಾಗಿದೆ. ನಮ್ಮ ಶಾಸಕರು ಕೂಡ ನಮ್ಮ ಹೆಡ್ ಕ್ವಾರ್ಟರ್ ಪಂಚಾಯತಿಗೆ ಮೂವತ್ತೆರಡು ಕೋಟಿ ಅನುದಾನದಲ್ಲಿ ಪಿ ಡಬ್ಲ್ಯೂ ಇಂದ ರಸ್ತೆಗಳು ಮಾಡಿಸವ್ರೆ. ಎಲ್ಲಿ ಕೂಡ ಒಂದು ಗ್ಯಾಪ್ ಕೂಡ ಇಲ್ಲ ಆ, ಡಾಂಬರೀಕರಣ ಮಾಡೋದು.
ಹ್ಞೂ ಹ್ಞೂ
ಆ, ಅದು ಬಿಟ್ರೆ ಇನ್ನ ಬೇರೆ ಇನ್ನು ನಮ್ಮ ಗುರಿ ನಮ್ಮ ಪಂಚಾಯತಿ ಮುಂದೆ ಒಂದು ಬಿಲ್ಡಿಂಗ್, ಸುಚಿತವಾದ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಿ ಈ ಕಡೆ ಎಲ್ಲ ಕಾಂಪೌಂಡ್ ಹಾಕಿ ಮಾದರಿ ಪಂಚಾಯತಿಯನ್ನಾಗಿ ಮಾಡೋದೇ ನಮ್ಮ ಉದ್ದೇಶ.
ಸರ್, ನೀವು ರಾಜಕಾರಣ ಬರೋಕ್ಕೆ ಕಾರಣ ಏನಿರ್ಬೋದು ಸರ್?
ರಾಜಕಾರಣ ಬರೋ ಕಾರಣ ಅಂದ್ರೆ ನಮ್ಗೆ ಬಡವರಿಗೆ ಸ್ವಲ್ಪ ಸೇವೆ ಮಾಡಬೇಕು ಅಂತ ಉದ್ದೇಶದಿಂದ ರಾಜಕಾರಣಕ್ಕೆ ಬಂದಿರೋದು. ನಮ್ದು ಎಲ್ಲ ಬಿಸ್ನೆಸ್ ಇದೆ, ತರಕಾರಿ ಮತ್ತು ಟೊಮೊಟೊ ಎಲ್ಲ ವ್ಯಾಪಾರ ಮಾಡ್ತೀವಿ. ರಾಜಕಾರಣ ಏನಂದ್ರೆ ಆ, ಚಿಕ್ಕ ವಯಸ್ಸಲ್ಲಿ ಬಂದಿದ್ದೀವಲ್ಲ, ಸ್ವಲ್ಪ ಕೋಪ ಅವು ಇರ್ತದೆ. ಅದನ್ನೆಲ್ಲ ದೇವರೆಲ್ಲ ನಮ್ಗೆ ನಿಭಾಯಿಸೋ ಶಕ್ತಿ ಕೊಟ್ಟಿದ್ದಾರೆ. ನಮ್ಗೆ ಆಸೆ ಏನಂದ್ರೆ ಬಡವರಿಗೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಬಡವರಿಗೆ ಏನಾದ್ರೂ ಹೆಲ್ಪ್ ಮಾಡ್ಬೇಕಂತ ಬಂದಿರೋದು ಉದ್ದೇಶ ರಾಜಕೀಯದಲ್ಲಿ ಅಷ್ಟೇ.
ಸರ್, ನೀವು
ನಾವು ಈಗ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮ ಮಾಡಿಸಿದ್ವಿ ಏನು ಹೋದ ತಿಂಗಳಲ್ಲಿ. ಆವಾಗ ಫ್ರೀಯಾಗಿ ಇಪ್ಪತ್ತೆಂಟು ಈ ಖಾತೆಗಳು ಫ್ರೀ ಕೊಟ್ಟಿದ್ವಿ ಬಡವರಿಗೆ. ಏನು ಗ್ರಾಮ ಠಾಣಾ ವ್ಯಾಪ್ತಿಗೆ ಬರೋರೆಲ್ಲಾನು ಇಪ್ಪತ್ತೆಂಟು. ಆಮೇಲೆ ಇಪ್ಪತ್ತು ಮಕ್ಕಳಿಗೆ ಡಿಗ್ರಿ ಹೈಯರ್ ಎಜುಕೇಶನ್ ಯಾರು ಮಾಡಿ ಯಾರು ಮಾಡಿರ್ತಾರೆ ಮಕ್ಕಳನ್ನ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಬ್ಬೊಬ್ಬರಿಗೆ ಮೂರ್ ಮೂರ್ ಸಾವಿರ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅವರು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಇಪ್ಪತ್ತು ಜನ ಗುರುತಿಸಿ ಅವ್ರಿಗೆ ಏನಾದರೂ ಪೌಷ್ಟಿಕ ಆಹಾರ ಕೊರತೆ ಇದ್ದಲ್ಲಿ ನಮ್ಮ ಪಂಚಾಯತಿಯಿಂದ ಎರಡು ಸಾವಿರ ಕೊಟ್ಟಿದ್ವಿ. ಪಂಚಾಯತಿಗಂದ ಎರಡೆರಡು ಸಾವಿರ. ಈ ಥರ ಇನ್ನ ಹಲವಾರು ಯಾರಾದರೂ ಬಡವ್ರ ಮಕ್ಳು ಯಾರಾದರೂ ಓದಿದ್ರೆ ನಮ್ಮ ಸ್ವ ಪರ್ಸನಲ್ ಆಗಿ ಬಂದು ಅವ್ರಿಗೆ ಓದೋ ವ್ಯವಸ್ಥೆ ನಮ್ಮ ಎಮ್ ಎಲ್ ಎ ಅವರು ಫ್ರೀಯಾಗಿ ಅಡ್ಮಿಷನ್ ಮಾಡಿಸ್ತಾರೆ.
ಓಕೆ.
ಇಲ್ಲಾಂದ್ರೆ ಅವ್ರು ಎಲ್ಲಿ ಈಗ ಬೆಂಗಳೂರಲ್ಲಿ ಓದಿಸ್ಬೇಕಂದ್ರೆ ಯಾವ ಕಾಲೇಜಲ್ಲಿ ಓದ್ಬೇಕಂದ್ರೆ ಆ ಓದೋ ಮಕ್ಕಳಿಗೆ ನನ್ನ ಕರ ಅವ್ರ ಹತ್ರ ಕರ್ಕೊಂಡು ಬಿಟ್ರೆ ಅಡ್ಮಿಷನ್ ಮಾಡಿಸ್ತಾರೆ ಫ್ರೀಯಾಗಿ.
ಆ ಥರ ಮಾಡಿಸ್ತೀವಿ.
ಸರ್, ಇವತ್ತು ಶಿವರಾತ್ರಿ ಹಬ್ಬ ಬರ್ತದೆ. ಕ್ಷೇತ್ರದ ಜನತೆ ಹಾಗೂ ರಾಜ್ಯದ ಜನತೆ ಯಾವ ರೀತಿ ಶುಭಾಶಯ ಕೋರ್ತೀರಿ?
ಸರ್, ಈಗ ಶಿವರಾತ್ರಿ ಹಬ್ಬ ಅಡ್ವಾನ್ಸ್ ಆಗಿ ಎಲ್ರಿಗೂ ಶುಭಾಶಯಗಳು. ಶಿವರಾತ್ರಿ ಹಬ್ಬ ಅಂದ್ರೆ ಏನಿಲ್ಲ, ನಮ್ಮ ಜನಗಳಿಗೆ ನೆಮ್ಮದಿ ಕೊಡ್ಲಿ, ಎಲ್ಲರೂ ಆರೋಗ್ಯವಂತರಾಗ್ಲಿ ಆಗ್ಲಿ, ಮಕ್ಕಳೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಮಾಡಲಿ, ಎಲ್ಲರೂ ಚೆನ್ನಾಗಿರ್ಲಿ.
ಓಕೆ.
ಸರ್, ನಮ್ಮ ಕಡೆಯಿಂದ Janamanasuddhi ಯಿಂದ ನಿಮ್ಗೆ ಅಡ್ವಾನ್ಸ್ ಆಗಿ ಶಿವರಾತ್ರಿ ಹಬ್ಬದ ಮೇಡಮ್ಮು ಹಾಗೂ ನಿಮಗೆ ಶುಭಾಶಯಗಳು.
Thank you, thank you. ನಮ್ಮ ತಿರುಮಣಿ ಗ್ರಾಮ ಪಂಚಾಯತಿ ಕಡೆಯಿಂದ ಹಾಗೂ ನಮ್ಮ ಗುಡಿಬಂಡೆ ತಾಲೂಕಿಂದ ಆ, ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Okay, thank you.